ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಮತ್ತು ನಿಮ್ಮ ಪರ್ಸನ್ನ ಸದ್ಯದ ಪರಿಸ್ಥಿತಿ ಏನಿದೆ ಮತ್ತು ಅವರ ಮನಸ್ಥಿತಿಗಳು ಹೇಗಿದೆ, ಮನಸ್ಥಿತಿ ಹೇಗಿದೆ, ನಿಮ್ಮ ಮೇಲೆ ಅವರಿಗೆ ಯಾವ ಮನಸ್ಥಿತಿ ಇದೆ, ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಫೋಟೋ ಇದ್ದರೆ ಫೋಟೋನ ನೋಡ್ಕೊಳ್ಳಿ. ಅವರ ಮನಸ್ಥಿತಿ ಹೇಗಿದೆ ನಿಮ್ಮ ಮೇಲೆ ಅಂತ ನೋಡೋಣ. ತುಂಬ ದೊಡ್ಡದ ಮಟ್ಟಿಗೆ ನಿಮ್ಮನ್ನು ಪ್ರೀತಿನ ಮಾಡ್ತಾ ಇರ್ಬೋದು. ನಿಮ್ಮನ್ನು ನೆನ್ಪು ಮಾಡಿಕೊಂಡು ತುಂಬ ಸ್ಟ್ರಕ್ ಎನರ್ಜಿಲಿ ಇರ್ಬೋದು. ತುಂಬ ಸ್ಟ್ರಕ್ಕಲ್ಲಿ ಇದ್ದಾರೆ, ತುಂಬ ಬೇಜಾರಲ್ಲಿ ಇರ್ಬೋದು. ನಿಮ್ಮ ಪರ್ಸನ್ ಇಲ್ಲಿ ತುಂಬಾ ಅಂದರೆ ತುಂಬ ಬೇಜಾರಲ್ಲಿ ಇರುವಂಥದ್ದು. ನಿಮ್ಮಿಂದ ಏನೋ ಒಂದಿಷ್ಟು ವಿಷಯಗಳು ಅವ್ರಿಗೆ ಗೊತ್ತಾಗಿರುವಂಥದ್ದು. ಎಲ್ಲೋ ಪ್ರಯಾಣ ಬೆಳೆಸೋ ಟೈಮಲ್ಲಿ ಅವ್ರಿಗೆ ಒಂದಿಷ್ಟು ವಿಷಯಗಳು ತಿಳಿದಿರ್ಬೋದು. ಹಾಗಾಗಿ ನಿಮ್ಮನ್ನು ಬಿಟ್ಟು ಹೋಗಬೇಕು ಅನ್ನೋ ನಿರ್ಧಾರ ಕೂಡ ಅವರು ಮಾಡಿರ್ಬೋದು. ನಿಮ್ಮ ಜೊತೆ ಆಲ್ರೆಡಿ ಆ ವಿಷಯನ, ಆ ಟಾಪಿಕ್ನ ನಿಮ್ಮ ಜೊತೆ ಮಾತಾಡಿರ್ಬೋದು. ಎಲ್ಲೋ ಇಲ್ಲಿ ಪ್ರಯಾಣನ ಬೆಳೆಸಿರ್ಬೋದು, ಬೆಳೆಸ್ತಾ ಇರ್ಬೋದು. ಮತ್ತು ಈ ವಿಷಯವನ್ನು ಇಲ್ಲ ಪ್ರಯಾಣ ಹೋಗಿರೋ ಟೈಮಲ್ಲಿ ಏನೋ ಒಂದಿಷ್ಟು ಸಮಸ್ಯೆಗಳು ಆಗಿ ನೀವಿಬ್ಬರು ಸದ್ಯದಲ್ಲಿ ದೂರ ಇರ್ಬೋದು. ಇಲ್ಲಿ ಕೆಲವರಿಗೆ ದುಡ್ಡು ಕೂಡ ಬರುವಂಥ ಸಾಧ್ಯತೆ ಇದೆ. ದುಡ್ಡನ್ನು ದುಡ್ಡು ಸಿಗುವಂಥದ್ದು, ಎಲ್ಲೋ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಿಮಗೆ ದುಡ್ಡು ಸಿಗುವಂಥದ್ದು ಇದೆ. ನಾಯಿ ಮರಿನ ಪರ್ಚೇಸ್ ಕೂಡ ಮಾಡ್ತೀರಾ ಅಂತಲೂ ಇಲ್ಲಿ ಇದೆ. ಮತ್ತು ನಿಮ್ಮ ಪ್ರೀತಿನ ಯೋಚನೆ ಮಾಡ್ತಾ ಇದ್ದೀರಾ. ಈ ಪರ್ಸನ್ನ ಈ ಪರ್ಸನ್ನ ಬಿಡಬೇಕಾ ಮತ್ತು ಬೇರೆ ಅವರ ಕಾಂಟ್ಯಾಕ್ಟ್ ಇರ್ಬೋದು. ಅವರ ಮನಸ್ಥಿತಿಲಿ ಕೆಲವರಿಗೆ ಇಲ್ಲಿ ಬೇರೆಯವರು ಇದ್ದಾರೆ, ನಿಮ್ಮನ್ನು ಬಿಟ್ಟು ಬೇರೆಯವರು ಇರ್ಬೋದು. ಅದು ಅವ್ರಿಗೆ ಗೊತ್ತಾಗಿರುವಂಥದ್ದು ಇದೆ. ಅವ್ರಿಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಗೊತ್ತಿದ್ರೂ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೆ, ಇಲ್ಲಿ ನೀವು ಈ ಥರ ಮೋಸ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ. ಒಂದು ಪ್ರೀತಿ ಹೆಸರು ಹೇಳಿ ಇಷ್ಟೊಂದು ಮೋಸಗಳನ್ನು ಮಾಡಿದ್ದೀರಾ ಅಂತ ಅವ್ರ ಮೈಂಡಲ್ಲಿ ಇದೆ. ನಿಮಗೋಸ್ಕರ ಅವರು ಯಾವುದೋ ಒಂದು ಪ್ರೀತಿನ ಆಲ್ರೆಡಿ ಬ್ರೇಕಪ್ ಮಾಡಿಕೊಂಡು ಬಂದಿರುವಂಥದ್ದು ಇದೆ. ಇಲ್ಲಿ ಬ್ರೇಕಪ್ ಮಾಡಿ ಬಂದಿದ್ದೀನಿ, ಬಟ್ ನೀವು ಕೂಡ ನನಗೆ ಮೋಸ ಮಾಡ್ತಾ ಇದ್ದೀರಾ ಅಂತಲೂ ಇದೆ.
ಮತ್ತು ತುಂಬ ಫಾಸ್ಟಾಗಿ ಎಲ್ಲೋ ಯೋಚನೆ ಮಾಡ್ತಾಯಿದ್ದಾರೆ, ಎಲ್ಲೋ ಹೊರಡಬೇಕು ಅಂತ ತುಂಬ ಫಾಸ್ಟಾಗಿ ಮೋಸ್ಟ್ಲಿ ಎಂಡ್ ಮಾಡ್ಕೊಳ್ಳೋದು ಇರ್ಬೋದು. ಅವರ ಮನಸ್ಥಿತಿ ತುಂಬಾ ನೋವಾಗಿರುವಂಥದ್ದು ಇದೆ. ಇಲ್ಲಿ ತುಂಬ ಕನ್ಫ್ಯೂಷನ್ಸ್ನ ಇಟ್ಕೊಂಡಿರುವಂಥದ್ದು. ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತ ಕೆಲವರು ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ, ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಆಗ್ತಾ ಇಲ್ಲ, ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ಆಗ್ತಾ ಇಲ್ಲ. ಅವರು ವಾಪಸ್ ಕೂಡ ಬರ್ಬೋದು, ಹೋದ್ರೂ ಕೂಡ ಅವರು ಮತ್ತೆ ವಾಪಸ್ ಬರಬೇಕು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ತುಂಬ ನೋವಾಗಿರೋದ್ರಿಂದ ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಇಲ್ಲಿ ಕೆಲವ್ರಿಗೆ ವಾಪಸ್ ಕೂಡ ಬರ್ಬೋದು. ಇಲ್ಲಿ ಒಂದಿಷ್ಟು ಜನ ತುಂಬಾ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ತುಂಬ ಲೈಕ್ ಮಾಡುವಂಥದ್ದು, ಮ್ಯಾರೇಜ್ ಕೂಡ ಆಗೋಣ ಅಂತ ಡಿಸಿಷನ್ನ ತಗೊಂಡಿರುವಂಥದ್ದು. ಅವ್ರ ಮನೇಲೂ ಕೂಡ ಏನೋ ಮಾತುಕತೆಗಳನ್ನು ಆಡಿರ್ಬೋದು. ಅವರ ಮನಸ್ಥಿತಿಯಲ್ಲಿ ಆಲ್ರೆಡಿ ನಿಮ್ಮ ಬಗ್ಗೆ ಟಾಪಿಕ್ನ ಮಾತಾಡಿರ್ಬೋದು, ಈ ಥರ ಆಗ್ತಾ ಇದೆ ಅಂತ ಒಂದಿಷ್ಟು ವಿಷಯಗಳು ಅವ್ರ ಮನೆಯವರಿಗೆ ಮನೆಯವ್ರಿಗೆ ತಿಳಿಸಿರುವಂಥದ್ದು ಇದೆ. ಇಲ್ಲಿ ನಿಮ್ಮನ್ನು ಕರ್ಕೊಂಡೋಗಿ ಅವ್ರ ಮನಸ್ಥಿತಿಲಿ ಏನಿದೆ ಅಂದರೆ, ನಿಮ್ಮನ್ನು ಕರ್ಕೊಂಡು ಹೋಗಿ ಯಾವುದೋ ಒಂದು ನೀರಿರೋ ಪ್ರದೇಶಕ್ಕೆ ಕರ್ಕೊಂಡು ಹೋಗಬೇಕು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಕನ್ಫ್ಯೂಷನಲ್ಲಿ ಇದ್ದಾರೆ, ತುಂಬ ಜನ ಇಲ್ಲಿ ಕನ್ಫ್ಯೂಷನಲ್ಲಿ ಇದ್ದಾರೆ. ಯಾವುದು ಸರಿ ಅಂತ ಗೊತ್ತಾಗದೇನೂ ಕೂಡ ಇರ್ಬೋದು. ಜಗಳಗಳು ಆಗೋ ಟೈಮಲ್ಲಿ ತುಂಬ ನೊಂದ್ಕೊಂಡಿರುವಂಥದ್ದು ಇದೆ. ಆ ಟೈಮಲ್ಲಿ ನನಗೆ ಈ ಪ್ರೀತಿ ಬೇಕಾ ಅಂತಲೂ ಕೆಲವರು ಯೋಚನೆ ಮಾಡಿದ್ದಾರೆ. ಇಲ್ಲಿ ಬೇಜಾರು ಮಾಡ್ಕೊಂಡಿರುವಂಥದ್ದು. ತುಂಬ ಟ್ರಾವೆಲಿಂಗ್ ಮಾಡ್ತೀರಾ ಈ ವೀಕಲ್ಲಿ, ತುಂಬ ಟ್ರಾವೆಲಿಂಗ್ ಇರುತ್ತೆ ಅಂತಲೂ ಇದೆ. ಈ ಪರ್ಸನ್ ಜೊತೆ ತುಂಬ ಟ್ರಾವೆಲಿಂಗ್ ಕೂಡ ನೀವು ಮಾಡಿರ್ಬೋದು. ನಿಮ್ಮಿಬ್ಬರ ಮಧ್ಯೆ ಇಲ್ಲಿ ಕೆಲವರು ಯಾರೋ ಬಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು. ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ಹುಷಾರಾಗಿ ಇರಿ, ಯಾರೋ ನಿಮ್ಮ ಮಧ್ಯೆ ಬರುವಂಥ ಸಾಧ್ಯತೆ ಕೂಡ ಇದೆ. ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಜಗಳಗಳಾಗಿದೆ ಅಂದರೆ ಮಧ್ಯದಲ್ಲಿ ಯಾರೋ ಬಂದು ನಿಮ್ಮ ಪರ್ಸನ್ ಮೈಂಡನ್ನು ಡೈವರ್ಟ್ ಮಾಡಿರ್ಬೋದು ಡೈವರ್ಟ್ ಮಾಡಿರ್ಬೋದು. ಹುಷಾರಾಗಿ ಇರಿ.
ಕೆಲವ್ರಿಗೆ ದೂರ ಆಗಿರೋದಕ್ಕೂ ಒಂದು ರೀಸನ್ ಇದೆ, ಅದನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೀವು ದೂರ ಆಗಿದ್ದೀರಾ, ನಿಮ್ಮ ಇಲ್ಲಿ ಕೆಲವರು ಪಾಪು ಬಗ್ಗೆ ಯೋಚನೆ ಮಾಡ್ತಾನೇ ಇಲ್ಲ, ನಿಮ್ಮಿಬ್ಬರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಮಕ್ಕಳ ಬಗ್ಗೆ ಯೋಚನೆನ ಮಾಡ್ತಾ ಇಲ್ಲ. ಮಕ್ಕಳ ಬಗ್ಗೆನೂ ಕೂಡ ಯೋಚನೆನ ಮಾಡಿ ಇಲ್ಲಿ ಅಂತಲೂ ಇದೆ. ಮತ್ತು ಹೊಸ ಪ್ರೀತಿ ಬಂತು ಅಂತ ಇಲ್ಲಿ ಇಬ್ಬರು ಪಾಪುಗಳನ್ನು ಡಿವೈಡ್ ಮಾಡ್ಕೊಂಡಿರ್ಬೋದು ನೀವು. ನನಗೆ ಈ ಪಾಪು ಬೇಕು, ನಿಮಗೆ ಈ ಪಾಪು ಬೇಕು ಅಂತ ಇಲ್ಲಿ ಡಿವೈಡ್ ಮಾಡಿದ್ದೀರಾ, ದೂರ ದೂರ ಇದ್ದೀರಾ ಅಂತಲೂ ಇಲ್ಲಿ ಇದೆ. ಮತ್ತೆ ಒಂದಾಗ್ತೀರಾ ಅಂತ ಕೆಲವರು ಪ್ರಶ್ನೆಗಳನ್ನು ಕೇಳ್ತಾ ಇರ್ಬೋದು. ಒಂದಿಷ್ಟು ಸಮಯಗಳು ಆಗ್ಬೋದು. ಮಧ್ಯ ಅವರ ಮಧ್ಯ ಯಾರೋ ಇದ್ದಾರೆ, ನಿಮ್ಮ ಪರ್ಸನ್ ಮಧ್ಯೆ ಇಲ್ಲಿ ಯಾರೋ ಇದ್ದಾರೆ. ಅವರು ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡಿದ್ರೂ ಕೂಡ ಅವರು ಬಿಡ್ತಾ ಇಲ್ಲ. ಅವರು ಮಧ್ಯದಲ್ಲಿ ಇದ್ದಾರೆ, ನಿಮ್ಮ ಪರ್ಸನ್ ಮಧ್ಯೆ ಅವರು ಇದ್ದಾರೆ. ಹಂಗಾಗಿ ಒಂದು ಸ್ವಲ್ಪ ಟೈಮ್ ಕೂಡ ಆಗ್ಬೋದು, ಅವರು ಬಿಡ ಬಿಡದೇನೂ ಕೂಡ ಇರ್ಬೋದು. ಈ ವಿಚಾರವಾಗಿ ಅವರು ಕೂಡ ಸ್ಟ್ರಕ್ ಆಗಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮನ್ನು ಮೀಟ್ ಮಾಡಬೇಕು ಅಂದ್ರೂ ಕೂಡ ಇಲ್ಲಿ ಸ್ಟಕ್ ಆಗುವಂಥದ್ದು ತುಂಬಾ ಇದೆ. ನಿಮ್ಮನ್ನು ತುಂಬಾ ನಾನು ಇಷ್ಟಪಡ್ತೀನಿ, ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ, ಪ್ಲೀಸ್ ಡೈಲಿ ನನಗೆ ಕಾಲ್ ಮಾಡ್ತಾ ಇರಿ ಅಂತಲೂ ಹೇಳ್ತಾ ಇದ್ದಾರೆ ಇಲ್ಲಿ ಕೆಲವರು. ಡೈಲಿ ಕಾಲ್ ಮಾಡಿ ನನ್ನ ಜೊತೆ ಮಾತಾಡಿ, ನಿಮ್ಮ ಕಾಲ್ಗೋಸ್ಕರ, ನಿಮ್ಮ ಫೋನ್ ಕಾಲ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ನಿಮ್ಮ ಮೆಸೇಜ್ಗೋಸ್ಕರ ಕಾಯ್ತಾ ಇರ್ತೀನಿ. ನಿಮ್ಮ ಜೊತೆ ಮಾತಾಡಿದರೆ ಒಂದಿಷ್ಟು ಸಮಯಗಳು ಕಳೆದಿದ್ದು ಗೊತ್ತಾಗೋಲ್ಲ ಅನ್ನೋದು ಇಲ್ಲಿ ಹೇಳ್ತಾ ಇರುವಂಥದ್ದು. ಮತ್ತು ನೀವು ಅವ್ರ ಜೊತೆ ಮಾತಾಡ್ತಾ ಇದ್ದರೆ ಯಾವ ಕೆಲಸನೂ ಕೂಡ ಅವರು ಮಾಡೋದಿಲ್ಲ, ನಿಮ್ಮ ಜೊತೆ ಮಾತಾಡ್ತಾ ಇರುವಂಥದ್ದು. ಮತ್ತು ಟ್ರಾವೆಲಿಂಗ್ ಮಾಡುವಂಥದ್ದು, ಇಲ್ಲಿ ಔಟ್ಸೈಡ್ ಜಾಸ್ತಿ ಟ್ರಿಪ್ಗಳನ್ನು ಹಾಕ್ತೀರಾ, ಕರ್ಕೊಂಡು ಹೋಗ್ಬೋದು ಅವರು ಅಂತಲೂ ಇದೆ. ತುಂಬ ಸರ್ಪ್ರೈಸಸನ್ನು ಕೊಡಬೇಕು ಅಂತ ನಿಮ್ಮ ಪರ್ಸನ್ ವೇಟ್ ಮಾಡ್ತಾ ಇರ್ಬೋದು. ಅವರ ಮನಸ್ಥಿತಿಯಲ್ಲಿ ನಿಮಗೆ ತುಂಬ ಸರ್ಪ್ರೈಸ್ ಕೊಡಬೇಕು ಅಂತ ಯೋಚನೆನ ಮಾಡ್ತಾ ಇರ್ಬೋದು. ದೊಡ್ಡ ಮಟ್ಟಿಗೆ ಸರ್ಪ್ರೈಸ್ ಕೆಲವ್ರಿಗೆ ಬರ್ತಾ ಇದೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.